ಇದೊಂದು ಹಳ್ಳಿ. ಈ ಹಳ್ಳಿಯ ಹೆಸರು ಸೋಮನಹಳ್ಳಿ. ಹಳ್ಳಿಯಲ್ಲಿ ಶಾಲೆಗೆ ಹೊರಡುವ ಮಕ್ಕಳು. ಹಳ್ಳಿ ಮತ್ತು ಮಕ್ಕಳು ನೋಡಲು ತುಂಬಾ ಸುಂದರ. ಇವರಲ್ಲಿ ಒಬ್ಬ ರಾಮು ಎಂಬುವನು ಇದ್ದನು. ಅವನು ಸಹ ತನ್ನ ಗೆಳೆಯರೊಂದಿಗೆ ದಿನಾಲೂ ಶಾಲೆಗೆ ಹೋಗುತ್ತಿದ್ದನು. ಒಂದು ದಿನ ಹಸುಗಳೊಂದಿಗೆ ಆಟವಾಡಬೇಕೆಂದು ಅವುಗಳ ಹತ್ತಿರ ಬಂದನು. ಹಸುಗಳು ಅವನೊಂದಿಗೆ ಮಾತನಾಡುವ ಹಾಗೆ ಕೂಗುತ್ತಿದ್ದವು. ಅದನ್ನು ಕೇಳಿ ಅವನಿಗೆ ತುಂಬಾ ಖುಷಿಯಾಯಿತು ಮತ್ತು ಅವುಗಳ ಪ್ರೀತಿಗೆ ಅವನು ನಗಾಡುತ್ತಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಸರ್ಕಾರಿ ಅಧಿಕಾರಿಯ ಕಾರು ಬಂದಿತು. ಅದರಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಯೂ ಇದ್ದರು. ಅವರು ಹಳ್ಳಿಯ ಮಕ್ಕಳನ್ನು ಕರೆದು ಅವರನ್ನು ಒಂದುಗೂಡಿಸಿ ಹಳ್ಳಿಯ ಸ್ವಚ್ಛತೆಯ ಬಗ್ಗೆ ಅವರಿಗೆ ಹೇಳಿದರು. ಆಮೇಲೆ ಸ್ವಲ್ಪ ದಿನಗಳ ನಂತರ ಮತ್ತೆ ಬರುವೆ ನಿಮ್ಮ ಹಳ್ಳಿಗೆ ಎಂದು ಹೇಳಿ ಹೊರಟರು. ಅದನ್ನು ಕೇಳಿಕೊಂಡು ಮಕ್ಕಳೆಲ್ಲ ಸೇರಿ ಹಳ್ಳಿಯಲ್ಲಿದ್ದ ಬೇಡವಾದ ಕಸವನ್ನು ಎತ್ತಿ ಹಾಕಿ ಹಳ್ಳಿಯೆಲ್ಲವನ್ನು ಸ್ವಚ್ಛಗೊಳಿಸಿದರು. ಮತ್ತು ಈ ಕೆಲಸದಲ್ಲಿ ರಾಮುವಿನ ಮುಂದಾಳತ್ವಿಕೆ ಇತ್ತು. ಗಿಡಗಳನ್ನು ನಡೆಸಿದರು ಮತ್ತು ಹೂವಿನ ಗಿಡಗಳನ್ನು ನಡೆಸಿದರು. ಹಳ್ಳಿಯನ್ನು ಸುಂದರವಾದ ಹಳ್ಳಿಯಾಗಿ ಮಾಡಿದರು. ಮತ್ತೆ ಅಧಿಕಾರಿ ಬಂದರು.
ಅದನ್ನು ನೋಡಿ ಮಕ್ಕಳಿಗೆ ಹರಸಿದರು ಮತ್ತು ಹಳ್ಳಿಯ ಸ್ವಚ್ಛತೆಯಲ್ಲಿ ರಾಮುವಿನ ಪ್ರಮುಖ ಪಾತ್ರ ವಹಿಸಿದ್ದರಿಂದ ಅವನಿಗೆ ಬಹುಮಾನ ಕೊಟ್ಟರು. ಇದೇ ರೀತಿ ನಿಮ್ಮ ನಿಮ್ಮ ಹಳ್ಳಿಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ನಮ್ಮ ಮೋದಿಯವರ ಸ್ವಚ್ಛ ಭಾರತ್ ಯೋಜನೆ ಸಾಗೋಣ.